Bima Jaagruti news breaking news. Jamkhandi ಶಾಲಾ ಮಕ್ಕಳು ತಟ್ಟೆಗಳನ್ನು ನೀರಲ್ಲಿ ತೊಳೆದಿದ್ದಾರೆ ಎನ್ನಲಾದ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಆಲಬಾಳ ಗ್ರಾಮದ ಸರ್ಕಾರಿ ಶಾಲೆಯ ಸಹಶಿಕ್ಷಕಿಯನ್ನು ಅಮಾನತುಗೊಳಿಸಿ ಆದೇಶ ಹೊರಡಿಸಲಾಗಿದೆ. ಘಟನೆಯ ವಿವರ: ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಆಲಬಾಳ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ತಟ್ಟೆ ತೊಳೆಯುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣ ಹಾಗೂ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದವು. ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರಾದ ಶಶಿಧರ ಕೋಸಂಬೆ ಅವರು ತಪ್ಪಿತಸ್ಥರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದರು. ಕೈಗೊಂಡ ಕ್ರಮಗಳು: ಅಮಾನತು: ಸಹಶಿಕ್ಷಕಿ ನಂದಾ ಭೀಮಾಜಿ ಕುಲಕರ್ಣಿ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಲಾಗಿದೆ. ನಿಯಮದ ಅನ್ವಯ: ಕರ್ನಾಟಕ ನಾಗರಿಕ ಸೇವಾ ಅಧಿನಿಯಮ 1957ರ ನಿಯಮ 10(01)ರ ಅಡಿಯಲ್ಲಿ ಈ ಶಿಸ್ತು ಕ್ರಮ ಜರುಗಿಸಲಾಗಿದೆ. ಆದೇಶ: ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆಡಳಿತ ಹಾಗೂ ಶಿಸ್ತು ಪ್ರಾಧಿಕಾರಿಗಳಾದ ಕೆಸಿ ಮನ್ನಿಕೇರಿ ಅವರು ಅಮಾನತು ಆದೇಶ ಹೊರಡಿಸಿದ್ದಾರೆ. ಅಮಾನತಿಗೆ ಕಾರಣ: ಕರ್ತವ್ಯ ನಿರ್ಲಕ್ಷ್ಯದ ಹಿನ್ನೆಲೆಯಲ್ಲಿ ಶಿಕ್ಷಕಿಗೆ ಈ ಮೊದಲು ಕಾರಣ ಕೇಳಿ ನೋಟಿಸ್ ನೀಡಲಾಗಿತ್ತು. ಆದರೆ ನೋಟಿಸ್ಗೆ ಶಿಕ್ಷಕಿಯ ಕಡೆಯಿಂದ ಸಮರ್ಪಕ ಉತ್ತರ ಬಾರದ ಕಾರಣ ಅಮಾನತು ಶಿಕ್ಷೆ ವಿಧಿಸಲಾಗಿದೆ ಎಂದು ತಿಳಿದುಬಂದಿದೆ. ವರದಿ: ಪರಶುರಾಮ್ ಕಾಂಬಳೆ, Bima jaagruti news, Jamkhandi.
ಅದಕ್ಕೆ ಮತ್ತು ಅದನ್ನೆಲ್ಲ ಫೋನ್ಯಾಗ ಹಾಕಿ ಈಗ ಹಚ್ಚಿ ಅದನ್ನ ಪಾಸ್ ಮಾಡಿಸ್ಬಿಟ್ರಿ, ಮುಂದೆ ನಾ ಎಲ್ಲಿ ಹೋಗುದು ಹೇಳ್ರಿ.
ಹಿಂಗೇನು ಪೈಪ್ ಐತಿರಲ್ಲ.
ಸರ್, ಅದನ್ನ ಈಗ ಒಟ್ಟು 10 ಫುಟ್ ಪೈಪ್ ಹಾಕಿ ಒಳಸಿ. ಇದೊಂದು 10 ಫುಟ್
ಅಂದ್ರೆ ಯಾವ ಮಕ್ಕಳು ಆಟ ಆಡ್ಕೋತ ಕೈ ನೀರು.
ಅದೊಂದು 10 ಫುಟ್ ಹಾಕಿಸ್ಬಿಡ್ತಾರೆ ಪೈಪ್.
ಒಟ್ಟು ಏನು ಮಾಡ್ತೀರಿ?
ಅಲ್ಲೇ ನೋಡ್ಬೇಡಿ,
GPS ಸಾಹೇಬ್ರು.